ನಮಸ್ಕಾರ ಸ್ನೇಹಿತರೆ, ಕಂಡ ಕನಸುಗಳನ್ನ ಬೆನ್ನತ್ತಿ ಹೋಗುವ ಛಲ, ಅದಕ್ಕೆ ತಕ್ಕ ಉತ್ಸಾಹ ನಿಮ್ಮಲ್ಲಿದ್ರೆ ತಡವಾಗಿ ಆದ್ರೂ ಯಶಸ್ಸು ನಿಮಗೆ ಸಿಕ್ಕೇ ಸಿಗತ್ತೆ. ಬದುಕಿನಲ್ಲಿ ಸವಾಲುಗಳು ಎದುರಾದಾಗ ಎದೆಗುಂದಬಾರ್ದು, ಬದಲಿಗೆ ಧೈರ್ಯದಿಂದ ಮುನ್ನಡಿಬೇಕು. ಆಗ ಮಾತ್ರ ಕಷ್ಟದಿಂದ ಹೊರಬರಲು ಸಾಧ್ಯವಾಗುವ ಜೊತೆಗೆ ಯಶಸ್ಸು ಕೂಡ ಸಿಗತ್ತೆ. ಇದಕ್ಕೆ ಮೈಸೂರು ಬೊಂಬಾಟ್ ಬೋಂಡಾ ಬಾಗುರು ಟೇಸ್ಟ್ ನೋಡು ಎನ್ನುವ ರೋಡ್ ಸೈಡ್ ಅಂಗಡಿಯ ಮಾಲೀಕ ಕಿರಣ್ ರಾಜ್ ಅತ್ಯುತ್ತಮ ನಿದರ್ಶನ. ಇವರೇನು ಚಿನ್ನದ ಸ್ಪೂನ್ ಬಾಯಲ್ಲಿಟ್ಕೊಂಡು ಹುಟ್ಟಿದವರಲ್ಲ. ಬದಲಾಗಿ ಹೋಟೆಲ್ಗಳಲ್ಲಿ ಪಾತ್ರೆ ತೊಳೆಯೋದ್ರಿಂದ ಹಿಡಿದು ಗಾರ್ಮೆಂಟ್ಗಳಲ್ಲಿ ಕೆಲಸ ಕೂಡ ಮಾಡಿದ್ದಾರೆ. ಹಲವಾರು ಕಡೆಗಳಲ್ಲಿ ಕೆಲಸ ಮಾಡಿ ತಮ್ಮದೇ ಸ್ವಂತ ಬಿಸ್ನೆಸ್ ಮಾಡಬೇಕು ಅಂತ ಕನಸು ಕಂಡವರು. ಅದಕ್ಕಾಗಿ ಮೈಸೂರು ಬೊಂಬಾಟ್ ಬೋಂಡಾ ಬಾಗುರು ಟೇಸ್ಟ್ ನೋಡು ಎನ್ನುವ ಅಂಗಡಿಯನ್ನ ಆರಂಭಿಸಿದ್ರು. ಕಷ್ಟಪಟ್ಟು ಆರಂಭಿಸಿದ ಈ ಅಂಗಡಿ ಅವರಿಗೆ ಇಂದು ಒಳ್ಳೆಯ ಹೆಸರು ನೀಡಿದೆ. ಮೈಸೂರಿನ ಜನರ ಮನಗೆದ್ದಿರುವ ಕಿರಣ್ ರಾಜ್ ಅವರ ಬೋಂಡಾ ಅಂಗಡಿಯಲ್ಲಿ ಸಿಗೋದು ಒಂದೆರಡು ತರಹದ ಬೋಂಡಾ ಬಜ್ಜಿ ಅಲ್ವೇ ಅಲ್ಲ, ಬದಲಾಗಿ 25 ವೆರೈಟಿ ಬಜ್ಜಿ ಬೋಂಡಾ ಸಿಗುತ್ತೆ. ಮಶ್ರೂಮ್, ಹಾಗಲಕಾಯಿ, ಅನನಾಸ್, ಟೊಮ್ಯಾಟೊ, ಬರ್ಗರ್ ಬಜ್ಜಿ ಕೂಡ ಇಲ್ಲಿ ಮಾಡಿಕೊಡಲಾಗುತ್ತೆ. ನೋಡೋಕೆ ಪುಟ್ಟ ಅಂಗಡಿ ಹಾಗೆ ಕಂಡ್ರೂ ಕೂಡ ಇಲ್ಲಿ ಹೊರಗೆ ಕುಳಿತು ತಿನ್ನೋಕೆ ಸಾಕಷ್ಟು ಜಾಗವಿದೆ. ಕೈಗೆಟುಕುವ ದರದಲ್ಲಿ ಸಿಗುವ ಹಾಗೂ ಪ್ಯೂರ್ ಸನ್ಫ್ಲವರ್ ಎಣ್ಣೆ ಬಳಸಿ ಮಾಡುವ ಇಲ್ಲಿನ ಬಜ್ಜಿಗೆ ಸಪರೇಟ್ ಫ್ಯಾನ್ ಬೇಸ್ ಸೃಷ್ಟಿಯಾಗಿದೆ. ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಅದು ನಮ್ಮ ಕೈ ಬಿಡೋದಿಲ್ಲ ಅನ್ನೋದಕ್ಕೆ ಇಲ್ಲಿನ ಮಾಲೀಕರಾದ ಕಿರಣ್ ರಾಜ್ ಅವರೇ ಸಾಕ್ಷಿ. ಹಲವಾರು ಕಡೆಗಳಲ್ಲಿ ಕೆಲಸ ಮಾಡಿ ತಮ್ಮದೇ ಸ್ವಂತ ಬಿಸ್ನೆಸ್ ಮಾಡಬೇಕು ಅನ್ನೋ ಆಸೆಗೆ ಹುಟ್ಟಿಕೊಂಡ ಮೈಸೂರು ಬೊಂಬಾಟ್ ಬೋಂಡಾ ಬಾಗುರು ಟೇಸ್ಟ್ ನೋಡು ಈ ಅಂಗಡಿಯ ಮುಂದೆ ಸಂಜೆ ಆದ್ರೆ ಸಾಕು, ಜನ ಸಾಲುಗಟ್ಟಿ ಕಾದು ನಿಂತು ಬೋಂಡಾ ತಿಂತಾರೆ. ಮೈಸೂರು ಜನತೆ ನಂಬಿ ಬಂದ ನನ್ನ ಕೈ ಬಿಟ್ಟಿಲ್ಲ ಅನ್ನೋದು ಕಿರಣ್ ರಾಜ್ ಅವರ ಮನದಾಳದ ಮಾತು. ಕೆಲಸವಿಲ್ಲ ಕಾರ್ಯವಿಲ್ಲ ಅಂತ ಬೇಸರ ಪಡುವ ಹಲವರಿಗೆ ಕಿರಣ್ ಮಾದರಿಯಾದ್ರೆ ಇವರಿಗೆ ಅಭಿಮಾನಿಗಳ ಕಣ್ಮಣಿ ಪುನೀತ್ ರಾಜ್ಕುಮಾರ್ ಮಾದರಿಯಂತೆ. ಸದಾ ಅವರ ಹಾಡು ಕೇಳುತ್ತಾ ಬೋಂಡಾ ಮಾಡುವ ಇವರ ಕೈರುಚಿಗೆ ಈಗಾಗಲೇ ಮೈಸೂರು ಜನತೆ ಮಾರು ಹೋಗಿದ್ದಾರೆ. ಹೀಗೆ ಮುಂದಿನ ದಿನಗಳಲ್ಲಿ ಈಗಾಗಲೇ ಮೈಸೂರಿನಲ್ಲಿ ಆರಂಭವಾಗಿರೋ ಮೈಸೂರು ಬೊಂಬಾಟ್ ಬೋಂಡಾ ಬಾಗುರು ಟೇಸ್ಟ್ ನೋಡು ಅಂಗಡಿ ಬೆಂಗಳೂರು, ಮಂಗಳೂರು ನಗರಕ್ಕೂ ಬರಲಿ ಅನ್ನೋದು ನಮ್ಮ ಹಾರೈಕೆ.